ಮೊಬೈಲ್ ಬಿದ್ದಿದ್ದಕ್ಕೆ ಮೆಟ್ರೋ ಟ್ರ್ಯಾಕ್ಗೆ ಮಹಿಳೆಯೊಬ್ಬರು ಜಿಗಿದಿದ್ದಾರೆ. ಕೂದಲೆಳೆ ಅಂತರದಲ್ಲಿ ಅವರು ಪಾರಾಗಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಮೊಬೈಲ್ ಬಿದ್ದಿದ್ದಕ್ಕೆ ಮೆಟ್ರೋ ಟ್ರ್ಯಾಕ್ಗೆ ಮಹಿಳೆಯೊಬ್ಬರು ಜಿಗಿದಿದ್ದಾರೆ. ಏಳ್ನೂರ ಐವತ್ತು ವ್ಯಾಟ್ ವಿದ್ಯುತ್ ಹರಿಯುವಂಥ ಟ್ರ್ಯಾಕ್ಗೆ ಮಹಿಳೆ ಜಂಪ್ ಮಾಡಿರುವಂಥದ್ದು. ಕೂಡಲೇ ವಿದ್ಯುತ್ ಸಂಪರ್ಕ ಕಟ್ ಮಾಡಿದ್ದಾರೆ ಮೆಟ್ರೋ ಸಿಬ್ಬಂದಿ. ಸಿಬ್ಬಂದಿ ಮುಂಜಾಗ್ರತೆಯಿಂದ ದೊಡ್ಡ ಅನಾಹುತ ಒಂದು ತಪ್ಪು ಹೋಗಿದೆ. ಬೆಂಗಳೂರಿನ ಇಂದಿರಾನಗರ ಮೆಟ್ರೋ ಸ್ಟೇಷನ್ನಲ್ಲಿ ಈ ಘಟನೆ ಆಗಿದೆ. ಮಹಿಳೆ ಅವಾಂತರದಿಂದ ಹದಿನೈದು ನಿಮಿಷ ಮೆಟ್ರೋ ಸಂಚಾರ ಸ್ಥಗಿತಗೊಂಡಿದೆ. ಲೇಡಿ ಟ್ರ್ಯಾಕ್ಗೆ ಜಿಗಿಯುತ್ತಾ ಇದ್ದಂತೆ ಕೂಡಲೇ ಸಂಪೂರ್ಣ ವಿದ್ಯುತ್ತನ್ನು ಬಂದ್ ಮಾಡಿದ್ದಾರೆ ಸಿಬ್ಬಂದಿ. ಬಿಎಂಆರ್ಸಿಎಲ್ ಸಿಬ್ಬಂದಿಯ ಮುಂಜಾಗ್ರತೆಯಿಂದ ದೊಡ್ಡ ಅನಾಹುತವೊಂದು ತಪ್ಪು ಹೋಗಿದೆ. ಹಾಗೆಯೇ ಈ ವಿಚಾರವಾಗಿ ಬಿಎಂಆರ್ಸಿಎಲ್ ಕೂಡ ಸ್ಪಷ್ಟನೆಯನ್ನ ನೀಡಿದ್ದಾರೆ. ವಿದ್ಯುತ್ ತೆಗೆದ ನಂತರ ಎಲ್ಲವನ್ನ ರೀಸೆಟ್ ಮಾಡೋಕ್ಕೆ ಹದಿನೈದು ನಿಮಿಷ ಬೇಕು, ಕಾಲು ಗಂಟೆ ಬೇಕು. ನಿನ್ನೆ ಪೀಕ್ ಅವರ್ನಲ್ಲೇ ಈ ರೀತಿ ಸಮಸ್ಯೆ ಆಗಿದೆ, ಇದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತೇವೆ ಅಂತೇಳಿ B M R C L ಒಂದು ಕಡೆಯಲ್ಲಿ ಗ್ರಾಹಕರ ಬಳಿ ಕ್ಷಮೆ ಕೇಳುವಂಥ ಕೆಲಸವನ್ನು ಮಾಡಿದೆ. ಪರ್ಪಲ್ ಲೈನಲ್ಲಿ ಪರ್ಪಲ್ ಲೈನಲ್ಲಿ ಆಗಿರುವಂಥ ಅವಾಂತರ, ನೇರಳೆ ಮಾರ್ಗ ಇಲ್ಲಿ ಆಗಿರುವಂಥ ಅವಾಂತರ ಇದು. ಜಸ್ಟ್ ಮಿಸ್ ಮಿಸ್ ಆಗಿ ಮಹಿಳೆ ಬಚಾವಾಗಿದ್ದಾರೆ. ಮೆಟ್ರೋ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಕೂಡ ಒಂದು ಸೂಚನೆಯನ್ನು ಗಮನಿಸಿರ್ತೀರ. ಎಲ್ಲಿ ಎಲ್ಲೋ ಲೈನ್ ಇರುತ್ತಲ್ಲ, ಒಂದು ಹಳದಿ ಬಣ್ಣದ ರೇಖೆ ಇರುತ್ತೆ, ಆ ರೇಖೆಯನ್ನು ದಾಟಿ ಮುಂದೆ ಹೋಗುವಂತಿಲ್ಲ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಒಂದು ಕಡೆಯಲ್ಲಿ ಮೊಬೈಲ್ ಬಿದ್ದಿದ್ದಕ್ಕೆ ಟ್ರ್ಯಾಕ್ಗೆ ಜಿಗಿದಿದ್ದಾರೆ ಮಹಿಳೆ, ಎಲ್ಲಾಗಿರೋದು ಈ ಘಟನೆ, ಹೇಗಾಯಿತು, ಇದರ ಬಗ್ಗೆ ವಿವರಣೆಯನ್ನು ನೀಡೋದಾದ್ರೆ.
ಸಂಪತ್, ಬೆಂಗಳೂರಿನಲ್ಲಿ ಒಂದೊಳ್ಳೆ ಸಂಚಾರವನ್ನ ಕೊಡ್ತಿರುವಂತ ನಮ್ಮ ಮೆಟ್ರೋ ಏನಿದೆಯೋ ಆ ನಮ್ಮ ಮೆಟ್ರೋಗೆ ಸಾಕಷ್ಟು ಜನರ ರೆಸ್ಪಾನ್ಸ್ ಇದೆ. ಅದರಲ್ಲೂ ನಿನ್ನೆ ಹೊಸ ವರ್ಷ ಇದ್ದಂತ ಕಾರಣದಿಂದಾಗಿ ಲಕ್ಷಾಂತರ ಜನ ಸದ್ಯ ಮೆಟ್ರೋ ನಿಗಮದಲ್ಲಿ ಸಂಚಾರ ಮಾಡಿರುವಂತದ್ದು. ಸದ್ಯ ನಿನ್ನೆ ಹೊಸ ವರ್ಷ ಇರುವಂತ ಕಾರಣದಿಂದಾಗಿ ನಿನ್ನೆ ಅಚಾನಕ್ ಆದಂತಹ ಒಂದು ಘಟನೆ ಎನ್ನುವಂಥದ್ದು ಏನಿದೆಯೋ ಅದು ಇಡೀ ಮೆಟ್ರೋ ಪ್ರಯಾಣಿಕರಿಗೆ ಎದೆ ನಡುಗುವ ನಗಡಿ ನಡುಗಿಸುವಂತ ಕೆಲಸ ಆಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ನಿನ್ನೆ ಸಂಜೆ ಆರು ನಲವತ್ತರ ಆ ಸಮಯದಲ್ಲಿ ಇಂದಿರಾನಗರ ಮೆಟ್ರೋ ಸ್ಟೇಷನ್ ಅಲ್ಲಿ ನಡೆದಿರುವಂತ ಈ ಒಂದು ಘಟನೆ ಏನಿದೆಯೋ, ಮಹಿಳೆಯೊಬ್ಬಳು ಮೊಬೈಲ್ ಟ್ರ್ಯಾಕ್ ಕೆಳಗಡೆ ಬಿದ್ದೋಯ್ತು ಎನ್ನುವಂತ ನಿಟ್ಟಿನಲ್ಲಿ ಆ ಮೊಬೈಲ್ ಎತ್ಕೊಳ್ಳಿಕ್ಕೆ ಟ್ರ್ಯಾಕ್ಗೆ ಜಿಗಿದು ಬಿಟ್ಟಿದ್ದಾಳೆ. ಆ ಜಿಗಿಯುವಂತ ಸಂದರ್ಭದಲ್ಲಿ ಕೂಡಲೇ ಎಚ್ಚೆತ್ತುಕೊಂಡಂತಹ ಅಲ್ಲಿ ಮೆಟ್ರೋ ನಿಗಮದ ಒಂದು ಸಿಬ್ಬಂದಿಗಳಿರ್ತಾರೋ ಆ ಟ್ರ್ಯಾಕ್ ಸುತ್ತಲೂ ಇರುವಂತಹ ಸಿಬ್ಬಂದಿಗಳು ಕೂಡಲೇ ಕ್ಷಣಾರ್ಧದಲ್ಲಿ ಎರಡೇ ಹೆಜ್ಜೆಯಲ್ಲಿರುವಂತಹ ಟ್ರ್ಯಾಕ್ ಪವರ್ ಸಪ್ಲೈ ಎನ್ನುವಂತಹ ಸ್ವಿಚ್ ಏನಿದೆಯೋ ಅದನ್ನು ಕೂಡಲೇ ಆಫ್ ಮಾಡಿದ್ದಾಳೆ. ಆಫ್ ಮಾಡಿರುವಂತದ್ದು. ಆಫ್ ಮಾಡಿದಂತ ಕಾರಣದಿಂದಾಗಿ ಆ ಟ್ರ್ಯಾಕ್ಗೆ ಜಿಗಿದಂತಹ ಮಹಿಳೆಗೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಸದ್ಯ ಮೊಬೈಲ್ ಅನ್ನ ಎತ್ಕೊಂಡು ನಿಂತ್ಕೊಂಡಿದ್ದಾಳೆ. ಕೂಡಲೇ ಸಿಬ್ಬಂದಿಗಳು ಆಕೆಯನ್ನ ಮೇಲೆತ್ತುವಂತಹ ಕೆಲಸ ಆಗಿದೆ. ಅದಾದ ಬಳಿಕ ಹದಿನೈದು ನಿಮಿಷಗಳ ಕಾಲ ಪರ್ಪಲ್ ಲೈನ್ ಎನ್ನುವಂಥದ್ದು ಏನಿದೆಯೋ, ಇಂದಿರಾನಗರ ಒಂದು ಮಾರ್ಗವಾಗಿ ಸಂಚಾರ ಮಾಡುವಂತ ಪರ್ಪಲ್ ಲೈನು ಹದಿನೈದು ನಿಮಿಷಗಳ ಕಾಲ ಮೆಟ್ರೋ ಸಂಚಾರ ಸದ್ಯ ಸ್ಥಗಿತ ಆಗಿತ್ತು. ಸ್ಥಗಿ ಸ್ಥಗಿತ ಆದ ಬಳಿಕ ಸುಮಾರು ಅದನ್ನ ರೆಡಿ ರೆಡಿ ಮಾಡ್ಲಿಕ್ಕೆ ಆ ಟ್ರ್ಯಾಕ್ ಇಡೀ ಸಂಪೂರ್ಣವಾಗಿ ಪವರ್ ಸಪ್ಲೈ ಆಗ್ಬೇಕಂತಂದ್ರೆ ರೆಡಿ ಮಾಡ್ಲಿಕ್ಕೆ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲಾವಕಾಶ ತೆಗೆದುಕೊಳ್ಳುತ್ತೆ. ಈ ಕಾರಣದಿಂದಾಗಿ ಸದ್ಯ ಮೆಟ್ರೋ ನಿಗಮದವರು ಈ ಒಂದು ಹದಿನೈದು ನಿಮಿಷಗಳ ಕಾಲ ಮೆಟ್ರೋ ನಿಂತಿದ್ದಕ್ಕೆ, ಸದ್ಯ ಅಡಚಣೆ ಆಗಿದ್ದಕ್ಕೆ ಪ್ರಯಾಣಿಕರ ಬಳಿ ಒಂದು ಮನವಿಯನ್ನ ಕೇಳ್ಕೊಂಡಿರುವಂತದ್ದು. ಅದಾದ ಬಳಿಕ ಮಹಿಳೆ ಏನಿದ್ದಾಳೋ ಮೈ ಮರೆತು ಟ್ರ್ಯಾಕ್ಗೆ ಜಿಗಿಯುತ್ತಿದ್ದಂತೆ ಆಕೆ ಆಕೆಯ ಪ್ರಾಣ ಕೂಡ ಕ್ಷಣಾರ್ಧದಲ್ಲಿ ಹೋಗ್ಬೇಕಾಯಿತು. ಸದ್ಯ ಯಾವುದೇ ರೀತಿಯಂತಹ ಅವಘಡ ಆಗ್ಲಿಕ್ಕೆ ಆ, ಸದ್ಯ ಒಂದು ಚಾನ್ಸಸ್ ಕೊಡದೇ ಇರುವಂತ ಸಿಬ್ಬಂದಿಗಳು ಕೂಡ ಶ್ಲಾಘನೀಯ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಆ, ಮೆಟ್ರೋ ನಿಗಮದ ಒಂದು ಸಿಬ್ಬಂದಿಗಳು ಕೂಡ ಹೇಳ್ತಿರುವಂತದ್ದು. ಸದ್ಯ ಆಗುವಂತಹ ಅನಾಹುತಕ್ಕೆ ಸದ್ಯ ಸಿಬ್ಬಂದಿಗಳು ಆ, ಕೂಡಲೇ ಎಚ್ಚೆತ್ತ ಎಚ್ಚೆತ್ತುಕೊಂಡ ಕಾರಣದಿಂದಾಗಿ ಆ ಮಹಿಳೆಯ ಜೀವ ಕೂಡ ಉಳಿದಿರುವಂತದ್ದು. ಜೊತೆಗೆ ಮತ್ತೆ ಈ ರೀತಿಯಾದಂತಹ ಕೆಲಸಗಳಿಗೆ ದಯವಿಟ್ಟು ಯಾರು ಹೋಗ್ಬೇಡಿ ಅನ್ನುವಂತ ನಿಟ್ಟಿನಲ್ಲಿ ಕೂಡ ಮೆಟ್ರೋ ನಿಗಮದವರು ಮನವಿಯನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಆ ಟ್ರ್ಯಾಕ್ ನಲ್ಲಿರುವಂತಹ ಒಂದು ಪವರ್ ಸಪ್ಲೈ ಏನಿದೆಯೋ ಸಾಕಷ್ಟು ಡೇಂಜರಸ್ ಮೆಗಾವ್ಯಾಟ್ ನಲ್ಲಿ ಇರುತ್ತೆ. ಆ ಟ್ರ್ಯಾಕ್ ನಲ್ಲಿರುವಂತಹ ಒಂದು ಪವರ್ ಹೀಗಾಗಿ ಇಳಿದ್ರೆ ತಕ್ಷಣ ಪ್ರಾಣ ಪಕ್ಷಿ ಹಾರಿ ಹೋಗುವಂತ ಚಾನ್ಸ್ ಇರುತ್ತೆ. ಸದ್ಯ ಸಿಬ್ಬಂದಿಗಳು ತುಂಬಾ ಜಾಗರೂಕತೆ ಆಗಿದ್ದಂತಹ ಕಾರಣದಿಂದಾಗಿ ಅಲ್ಲಿರುವಂತಹ ಸಿಬ್ಬಂದಿಗಳು ಆಕೆ ಮಹಿಳೆಯನ್ನ ಸದ್ಯ ಟ್ರ್ಯಾಕ್ ಇಳಿದಂತಹ ಮಹಿಳೆಯನ್ನ ಉಳಿಸಿರುವಂತದ್ದು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದು ಒಂದು ವೈರಲ್ ಆಗ್ತಾ ಇರುವಂತದ್ದು. ಒಂದು ಈ ಒಂದು ಸುದ್ದಿ ಎನ್ನುವಂಥದ್ದು ಏನಿದೆ, ಸದ್ಯ ಸಿಸಿಟಿವಿ ಫುಟೇಜ್ ಗಳನ್ನು ಕೂಡ ಕೇಳುವಂತ ಕೆಲಸ ಮಾಡ್ಲಾಗ್ತಾ ಇದೆ. ಆದ್ರೆ ಸಿಸಿಟಿವಿ ಫುಟೇಜ್ ಅನ್ನ ಮೆಟ್ರೋ ನಿಗಮದವರು ಇನ್ನೂ ಕೊಡ್ಲಿಕ್ಕೂ ಕೂಡ ತಯಾರಿಲ್ಲ ಸದ್ಯ ಸದ್ಯ ಸಂಪತ್.
Thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.